Hi friends, welcome to my channel Nishu online services. Guarantee ಯೋಜನೆಗಳಾದ annabhagya ಯೋಜನೆಯಲ್ಲಿ ಈಗ ಸರ್ಕಾರ ದೊಡ್ಡ ಬದಲಾವಣೆಯನ್ನು ಮಾಡ್ತಾ ಇದೆ. ಅದು ಏನು ಅಂತ ಅಂದರೆ, ಈಗ ನಾವು ಎಲ್ಲರೂ ಸಹ ರೇಷನನ್ನು ಪಡ್ಕೋಬೇಕು ಅಂದರೆ ನಮ್ಮ ಹತ್ರ ರೇಷನ್ ಕಾರ್ಡು ಇರಲೇಬೇಕು. ಈಗ ನಾವು ರೇಷನ್ ಕಾರ್ಡನ್ನು ತಗೊಂಡೋದ್ರೆ ಮಾತ್ರ ನಮಗೆ ಈ ನ್ಯಾಯಬೆಲೆ ಅಂಗಡಿಗಳಲ್ಲಿ ರೇಷನನ್ನು ಕೊಡ್ತಾಯಿದ್ರು. ಆದರೆ ಇನ್ನು ಮುಂದೆ ನಾವು ರೇಷನ್ ಕಾರ್ಡನ್ನು ತಗೊಂಡೋದ್ರೂ ಸಹ ನಮಗೆ ರೇಷನ್ನು ಸಿಗಲ್ಲ, ಹಾಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನೂ ಸಿಗಲ್ಲ. ಹಾಗಾದರೆ ನಮಗೆ ರೇಷನ್ ಸಿಗಬೇಕು, ಹಾಗೆ ಈ ಒಂದು ಹಣನೂ ನಮಗೆ ಬರಬೇಕು ಅಂದರೆ ನಾವು ಏನು ಮಾಡಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಈ ಅನ್ನಭಾಗ್ಯ ಯೋಜನೆಯಲ್ಲಿ ನಾನು ಈ ಮೊದಲೇ ತಿಳಿಸಿದೆ, ಸರ್ಕಾರ ಒಂದು ದೊಡ್ಡ ಬದಲಾವಣೆಯನ್ನು ಮಾಡ್ತಾ ಇದೆ ಅಂತ. ಹಾಗಾದರೆ ಆ ಬದಲಾವಣೆ ಏನು ಅಂತ ಅಂದರೆ, ಈಗ ರೇಷನ್ನಲ್ಲಿ ಈಗ ರೇಷನ್ ಪ್ರತಿ ತಿಂಗಳು ಯಾವ ರೀತಿ ಕೊಡ್ತಾಯಿದ್ರೋ ಅದೇ ರೀತಿ ರೇಷನನ್ನು ಕೊಡ್ತಾರೆ. ಈ ರೇಷನ್ ಕೊಡೋದ್ರಲ್ಲಿ ಯಾವುದೇ ಒಂದು ಬದಲಾವಣೆಯನ್ನು ಸಹ ಮಾಡಿಲ್ಲ. ಈಗ ಯಾವ ರೀತಿ ಐದು ಕೆ ಜಿ ಅಕ್ಕಿ ಹಾಗೆ ಐದು ಕೆ ಜಿ ಅಕ್ಕಿ ಬದಲಿಗೆ ಹಣ ಕೊಡ್ತಾ ಇದ್ದಾರೆ, ಈ ಹಣವನ್ನು ಸಹ ಕೊಡ್ತಾರೆ. ಈ ಹಣದಲ್ಲೂ ಸಹ ಯಾವುದೇ ಒಂದು ಚೇಂಜಸ್ಸನ್ನು ಮಾಡಿಲ್ಲ. ಹಾಗಾದರೆ ಇನ್ನು ಬೇರೆ ಏನು ಚೇಂಜಸ್ಸನ್ನು ಮಾಡಿದ್ದಾರೆ ಅಂತ ನಾವು ನೋಡೋದಾದರೆ, ಈಗ ನಾವು ರೇಷನನ್ನು ತಗೋಬೇಕು ಅಂದರೆ ನಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕು. ಈ ಒಂದು ರೇಷನ್ ಕಾರ್ಡನ್ನು ತಗೊಂಡೋಗಿ ಅಲ್ಲಿ ನಮ್ಮ ಫಿಂಗರ್ ಪ್ರಿಂಟು ಅಥವಾ ತಂಬನ್ನು ಕೊಟ್ಟರೆ ಮಾತ್ರ ನಮಗೆ ರೇಷನನ್ನು ಕೊಡ್ತಾರೆ. ನಾವು ತಂಬು ಕೊಟ್ಟಾಗ ಅಲ್ಲಿ ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ, ಅಷ್ಟು ಮೆಂಬರ್ಸಿಗೆ ಎಷ್ಟು ರೇಷನನ್ನು ಕೊಡಬೇಕು, ಈ ರೀತಿ ಎಲ್ಲ ಡೀಟೇಲ್ಸು ತೋರಿಸ್ತಾ ಇತ್ತು. ಈಗ ಈ ಒಂದು ತಂಬು ಕೊಡೋದ್ರಿಂದ ತುಂಬ ಲೇಟ್ ಆಗ್ತಿತ್ತು, ಹಾಗೆ ತುಂಬ ಜನ ಕ್ಯೂ ನಿಂತ್ಕೋಬೇಕಿತ್ತು. ಈಗ ಒಬ್ಬೊಬ್ಬರ ತಂಬು ಬೇಗ ಬರುತ್ತೆ, ಒಬ್ಬೊಬ್ಬರ ತಂಬು ಲೇಟಾಗಿ ಬರುತ್ತೆ. ಈ ಒಂದು ಕಾರಣದಿಂದ ಈಗ ಈ ಒಂದು ರೇಷನ್ ಕಾರ್ಡ್ನಲ್ಲಿ ಬದಲಾವಣೆಯನ್ನು ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಹಾಗಾದರೆ ಈ ಒಂದು ಬದಲಾವಣೆ ಏನು, ಈ ರೇಷನ್ ಕಾರ್ಡ್ನಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ತಾರೆ ಅಂತ ನೋಡೋದಾದರೆ, ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ ರೇಷನ್ ಕಾರ್ಡ್ ಬದಲಿಗೆ ಸ್ಮಾರ್ಟ್ ಕಾರ್ಡ್ ಅಂತ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಈ ಕಾರ್ಡ್ ಇನ್ನೂ ಯಾವಾಗ ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅನ್ನೋ ಯಾವುದೇ ಇನ್ಫಾರ್ಮೇಷನು ಸಹ ಕೊಟ್ಟಿಲ್ಲ. ನೆಕ್ಸ್ಟು ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಕಾ ಸ್ಮಾರ್ಟ್ ಕಾರ್ಡ್ ಬಗ್ಗೆ ತಿಳಿಸ್ತೀವಿ. ಈ ಕಾರ್ಡಿಗೆ ನಾವು ಇಂಥ ಜಾಗಕ್ಕೆ ಹೋಗಿ ನೀವು ಅಪ್ಲೈ ಮಾಡಬೇಕು ಅಂತ ನಾವು ಎಲ್ಲ ಇನ್ಫಾರ್ಮೇಷನನ್ನು ಕೊಡ್ತೀವಿ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕು. ಆವಾಗ ನಾವು ಎಲ್ಲಿಗೆ ಹೇಳ್ತೀವೋ ಅಲ್ಲಿಗೆ ಹೋಗಿ ನೀವು ಅಪ್ಲೈ ಮಾಡಿದ್ರೆ ಈ ಒಂದು ಸ್ಮಾರ್ಟ್ ಕಾರ್ಡು ನಿಮಗೆ ಸಿಗುತ್ತೆ. ಈ ಸ್ಮಾರ್ಟ್ ಕಾರ್ಡನ್ನು ತಗೊಂಡು ಹೋಗಿ ನೀವು ರೇಷನನ್ನು ಪಡ್ಕೋಬೇಕು. ಈ ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂದರೆ ನಿಮಗೆ ಯಾವುದೇ ಒಂದು ರೀತಿ ರೇಷನ್ನು ಸಹ ಕೊಡಲ್ಲ, ಹಾಗೆ ಅಕ್ಕಿ ಹಣನೂ ಸಹ ಬರಲ್ಲ. ಹಾಗೆ ಈ ಸ್ಮಾರ್ಟ್ ಕಾರ್ಡು ರೇಷನ್ನಿಗೆ ಮಾತ್ರ ಅಲ್ಲದೆ ಬೇರೆ ಎಲ್ಲ ಯೋಜನೆಗಳಿಗೂ ಸಹ ಅನುಕೂಲ ಆಗೋ ಥರ ನಾವು ಮಾಡ್ತೀವಿ ಅಂತ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಈ ಸ್ಮಾರ್ಟ್ ಕಾರ್ಡನ್ನು ತಗೊಂಡೋದ್ರೆ ನೆಕ್ಸ್ಟು ನಾವು ಇಲ್ಲಿ ಯಾವುದೇ ಒಂದು ತಂಬಾಗಿರಲಿ ಅಥವಾ ಫಿಂಗರ್ ಪ್ರಿಂಟನ್ನು ಸಹ ಕೊಡಬೇಕಾಗಿರಲ್ಲ. ಯಾಕೆ ಅಂದರೆ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಅವರು ಸ್ಕ್ಯಾನ್ ಮಾಡಿದ ತಕ್ಷಣವೇ ಅಲ್ಲಿ ನಮ್ಮ ಎಲ್ಲ ಡೀಟೇಲ್ಸನ್ನು ಸಹ ಬರುತ್ತಂತೆ. ಅಂದರೆ ಈಗ ನಮ್ಮ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಸದಸ್ಯರಿದ್ದಾರೆ, ಹಾಗೆ ನಮಗೆ ಎಷ್ಟು ರೇಷನ್ ಬರಬೇಕು, ಈ ಎಲ್ಲ ಇನ್ಫಾರ್ಮೇಷನ್ನು ಸಹ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಸ್ಕ್ಯಾನ್ ಮಾಡಿದ ತಕ್ಷಣವೇ ಅವರಿಗೆ ಎಲ್ಲ ಇನ್ಫಾರ್ಮೇಷನ್ನು ಬರೋ ರೀತಿ ಇರುತ್ತಂತೆ ಈ ಒಂದು ಸ್ಮಾರ್ಟ್ ಕಾರ್ಡು. ಈ ಒಂದು ಸ್ಮಾರ್ಟ್ ಕಾರ್ಡ್ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಸಿಕ್ಕಿದಾಗ ನಾನು ತಪ್ಪದೇ ನನ್ನ ಚಾನಲ್ನಲ್ಲಿ ತಿಳಿಸ್ತೀನಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ತಲುಪುತ್ತೆ.